ಈ ವಿಡಿಯೋವಿನ ಮಾಧ್ಯಮದಿಂದ ಯಾವುದೇ ಧರ್ಮದ ಅಥವಾ ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟ ಪದ್ಧತಿಗಳ ಗೇಲಿ ಮಾಡುವುದು ಅಥವಾ ಹೇಟ್ ಸ್ಪ್ರೆಡ್ ಮಾಡುವುದು ನಮ್ಮ ಉದ್ದೇಶವಲ್ಲ. ಇಸ್ಲಾಮಿನ ತತ್ವಗಳನ್ನು ವಿವರಿಸುವುದು, ಇಸ್ಲಾಮನ್ನು ಫಾಲೋ ಮಾಡುವವರನ್ನು ಗೈಡ್ ಮಾಡುವುದು ನಮ್ಮ ಉದ್ದೇಶವಾಗಿದೆ. ಪ್ರತಿಯೊಂದು ಧರ್ಮ ಹಾಗೂ ಆ ಧರ್ಮವನ್ನು ಪಾಲಿಸುವವರಿಗೆ ಗೌರವಿಸುವುದು ನಮ್ಮ ಇಸ್ಲಾಂ, ಕುರಾನ್ ಹಾಗೂ ಅಲ್ಲಾಹನ ಆದೇಶವಾಗಿದೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, Q&A video ಸೀರೀಸಿನ 20ನೇ ಭಾಗದಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಮುಂತಾಜ್ರವರು ಹೇಳುತ್ತಾರೆ, ನನ್ನೊಂದು ಪ್ರಶ್ನೆ ಇದೆ. ಕೆಲವು ಹನಫಿ ಮಹಿಳೆಯರು, ಮದುವೆ ಆದ ಮಹಿಳೆಯರು ಕಾಲು ಬೆರಳಿಗೆ ರಿಂಗ್ ಹಾಗೂ ಕುತ್ತಿಗೆಗೆ ಕಪ್ಪು ಮಣಿ ಹಾಕ್ತಾರೆ. ಕೆಲವರು ಇದು ಕಡ್ಡಾಯವಾಗಿ ಹಾಕಲೇಬೇಕು ಅಂತ ಹೇಳ್ತಾರೆ. ಇದು ಹಿಂದೂ ಧರ್ಮದ ನಿಯಮ ಅಲ್ವಾ? ಇದನ್ನು ಮುಸ್ಲಿಮರು ಏಕೆ ಪಾಲಿಸಬೇಕು? ಇನ್ನೊಂದು ಧರ್ಮದ ನಿಯಮವನ್ನು ಮುಸ್ಲಿಮರು ಪಾಲಿಸುವುದು ತಪ್ಪಲ್ವಾ? ಇದರ ಬಗ್ಗೆ ವಿವರಿಸಿ. ಮುಂತಾಜ್ರವರೇ, ಬಹಳ ಉತ್ತಮವಾದ ಸಲಹೆಯನ್ನು ನೀಡಿದ್ದೀರಾ. ಕೇವಲ ಹನಫಿ ಅಲ್ಲ, ಹನಫಿ, ಶಾಫಿ ಎರಡು ಮಸ್ಲಕನ್ನು ಫಾಲೋ ಮಾಡುವವರು ಸಾಕಷ್ಟು ಮಹಿಳೆಯರು ಕರ್ನಾಟಕದಲ್ಲಿ, ಮೋಸ್ಟ್ಲಿ ಇಡೀ ಭಾರತದಲ್ಲಿ ಮದುವೆ ಆದ ನಂತರ ಕಾಲು ಬೆರಳಿನ ಉಂಗುರಗಳನ್ನು ಹಾಕುತ್ತಾರೆ ಹಾಗೂ ಕುತ್ತಿಗೆಯಲ್ಲಿ ಕಪ್ಪು ಮಣಿಗಳ ಸರ ಹಾಕುತ್ತಾರೆ. ಅವರು ಯಾವುದೇ ಮಸ್ಲಕನ್ನು ಫಾಲೋ ಮಾಡುವವರಾಗಿರಲಿ, ಹನಫಿ, ಶಾಫಿ, ಮಾಲಿಕಿ, ಹಂಬಲಿ. ಈಗ ಭಾರತದಲ್ಲಿ ಕೇವಲ ಹನಫಿ ಮತ್ತು ಶಾಫಿ ಮಸ್ಲಕನ್ನು ಫಾಲೋ ಮಾಡುವವರುಂಟು. ಮಾಲಿಕಿ ಹಾಗೂ ಹಂಬಲಿ ಭಾರತದಲ್ಲಿ ಯಾರೂ ಇಲ್ಲ ನಮ್ಮ ತಿಳುವಳಿಕೆಯ ಪ್ರಕಾರ. ಹಾಗೂ ಭಾರತದ ಹೊರಗಡೆ ಮೋಸ್ಟ್ಲಿ ಯಾರೂ ಈ ಪದ್ಧತಿಯನ್ನು ಫಾಲೋ ಮಾಡುವುದಿಲ್ಲ. ಸೊ ಕುತ್ತಿಗೆಯಲ್ಲಿ ಕಪ್ಪು ಮಣಿ ಸರ ಆಗಲಿ, ಬಿಳಿ ಮಣಿ ಸರ ಆಗಲಿ, ಯಾವುದೇ ಬಣ್ಣದ ಸರ ಆಗಲಿ, ಅದನ್ನು ಹಾಕುವುದರಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ಮದುವೆ ಆಗಿರುವವರು ಇದನ್ನು ಹಾಕಲೇಬೇಕು. ಇದು ವಿವಾಹಿತ ಮಹಿಳೆಯ ಚಿಹ್ನೆ. ಇದನ್ನು ಹಾಕಲಿಲ್ಲ ಎಂದರೆ ಗಂಡನ ಮೇಲೆ ಯಾವುದೇ ವಿಪತ್ತು ಬರಬಹುದು, ಗಂಡನಿಗೆ ಯಾವುದೇ ತೊಂದರೆ ಆಗುತ್ತದೆ, ಹಸ್ಬೆಂಡ್ ವೈಫ್ ರಿಲೇಷನ್ ಸರಿ ಇರುವುದಿಲ್ಲ. ಇಂತಹ ಮುಟ್ಟಾಳ ಮಾತುಗಳನ್ನು ಪರಿಗಣಿಸಿಕೊಳ್ಳುವುದು ತಪ್ಪು. ಇದು ನಮ್ಮ ಪ್ರಿಯ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಬೋಧನೆಗಳ ವಿರುದ್ಧವಾಗಿದೆ. ಈ ಎಲ್ಲ ತಿಳುವಳಿಕೆಗಳು ಬೇರೆ ಧರ್ಮಗಳಿಂದ ಇನ್ಸ್ಪೈರ್ ಆಗಿ ಪ್ರಾರಂಭಿಸಲಾಗಿದೆ. ವಿಶೇಷವಾಗಿ ಮುಘಲ್ ರಾಜ ಅಕ್ಬರ್, ಜಲಾಲುದ್ದೀನ್ ಅಕ್ಬರ್, ಇವನು ದೀನೆ ಅಕ್ಬರಿ ಪ್ರಾರಂಭಿಸಿ ನಮ್ಮ ಶರೀಯತಿನಲ್ಲಿ, ನಮ್ಮ ದೀನಿನಲ್ಲಿ ಹಲವಾರು ಬಿದ್ದತ್ಗಳನ್ನು ದಾಖಲುಪಡಿಸಿದ ನಂತರ ಇವೆಲ್ಲವನ್ನು ಪರಿಗಣಿಸಿಕೊಳ್ಳಲಾಗಿದೆ. ನಮ್ಮ ಶರೀಯತ್ ಹಾಗೂ ನಮ್ಮ ದೀನಿಗೂ ಈ ಎಲ್ಲ ಪದ್ಧತಿಗಳಿಗೂ ಯಾವುದೇ ಸಂಬಂಧವಿಲ್ಲ. ಇವೆಲ್ಲವನ್ನು ರದ್ದುಗೊಳಿಸುವುದು ಕಡ್ಡಾಯ. ವಿವಾಹಿತ ಮಹಿಳೆ ಕುತ್ತಿಗೆಯಲ್ಲಿ ಕರಿಮಣಿಯ ಸರ ಹಾಕಲಿಲ್ಲ ಎಂದರೆ ಅವಳನ್ನು ಕೆಟ್ಟ ದೃಷ್ಟಿಯಿಂದ ನೋಡುವುದು ತಪ್ಪು, ಒಂದು ರೀತಿಯ ಪಾಪ. ಇದು ಎಕ್ಸ್ಟ್ರೀಮ್ಲಿ ಅಜ್ಞಾನವಾಗಿದೆ. ಇಸ್ಲಾಮಿಗೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲ.
ಹಾಗೂ ಅದೇ ರೀತಿ ಕಾಲ್ಬೆರಳುಗಳ ಉಂಗುರಗಳ ಬಗ್ಗೆ ವಿವರಿಸಬೇಕೆಂದರೆ, ಕಾಲ್ಬೆರಳುಗಳ ಉಂಗುರಗಳನ್ನು ಹಾಕುವುದು ಉತ್ತಮವಲ್ಲ. ಏಕೆಂದರೆ ಕೈಯಲ್ಲಿ ಹಾಕುವ ಉಂಗುರ ಸ್ವಲ್ಪ ಲೂಸ್ ಆಗಿದ್ದರೆ ಅದನ್ನು ಮೇಂಟೈನ್ ಮಾಡಿಕೊಳ್ಳುತ್ತಾರೆ. ಅದನ್ನು ಹಾಕುವುದರಲ್ಲಿ ಯಾವುದೇ ಪ್ರಾಬ್ಲಮ್ಸ್ ಜನರಿಗೆ ಫೇಸ್ ಆಗುವುದಿಲ್ಲ. ಆದರೆ ಕಾಲ್ಬೆರಳುಗಳ ಉಂಗುರ ಲೂಸ್ ಆಗಿದ್ದರೆ ಅದರಿಂದ ಬಹಳ ಪ್ರಾಬ್ಲಮ್ಸ್ ಆಗುತ್ತವೆ. ಸರಿಯಾಗಿ ನಡೆಯಲು ಕಷ್ಟವಾಗುತ್ತದೆ. ಎಲ್ಲಾದರೂ ಆ ಉಂಗುರ ಬೀಳಿದರೆ ಅದರ ಬಗ್ಗೆ ತಿಳಿಯುವುದಿಲ್ಲ. ಇಂತಹ ಎಲ್ಲ ಕಾರಣಗಳಿಂದ ಕಾಲ್ಬೆರಳುಗಳ ಉಂಗುರಗಳನ್ನು ಫಿಟ್ ಆಗಿ, ಟೈಟ್ ಆಗಿ ಹಾಕುತ್ತಾರೆ. ಹಾಗೂ ಇದರ ಪರಿಣಾಮವಾಗಿ ವಜೂ ಮಾಡುವಾಗ ಕಾಲು ತೊಳೆಯುವ ಸಂದರ್ಭದಲ್ಲಿ ನೀರು ಆ ಕಾಲ್ಬೆರಳುಗಳ ಉಂಗುರದ ಕೆಳಗಡೆ ತಲುಪುವುದಿಲ್ಲ. ಕಾಲಿನ ಆ ಭಾಗ ಒಣಗಿರುತ್ತದೆ ಹಾಗೂ ನಮ್ಮ ವಜೂ ಆಗುವುದಿಲ್ಲ. ಏಕೆಂದರೆ ಸಂಪೂರ್ಣ ಮುಖ ತೊಳೆಯುವುದು, ಎರಡು ಕೈಗಳನ್ನು ಮೊಣಗೈಗಳವರೆಗೆ ಸಂಪೂರ್ಣವಾಗಿ ತೊಳೆಯುವುದು, ಕಾಲು ಭಾಗ ತಲೆಯ ಮಸಾ ಮಾಡುವುದು, ಎರಡು ಪಾದಗಳನ್ನು ಕಣಕಾಲುಗಳವರೆಗೆ ಸಂಪೂರ್ಣವಾಗಿ ತೊಳೆಯುವುದು, ಈ ನಾಲ್ಕು ಕಾರ್ಯಗಳು ವಜುವಿನಲ್ಲಿ ಫರ್ಜ್ ಆಗಿವೆ. ಇವುಗಳಲ್ಲಿ ಒಂದು ಕೂದಲಿನಷ್ಟು ಜಾಗವು ಒಣಗಿದ್ದರೆ ವಜೂ ಆಗುವುದಿಲ್ಲ. ವಜೂ ಆಗುವುದಿಲ್ಲ ಎಂದರೆ ನಮ್ಮ ನಮಾಜ್ ಆಗುವುದಿಲ್ಲ. ನಮ್ಮ ನಮಾಜ್ ಆಗಲಿಲ್ಲ ಎಂದರೆ ನಮ್ಮ ಬೇರೆ ಯಾವುದೇ ಕಾರ್ಯಗಳ ಮಹತ್ವವೇ ಇಲ್ಲ. ಹೀಗಾಗಿ ಕಾಲ್ಬೆರಳುಗಳ ಉಂಗುರಗಳನ್ನು ಮಹಿಳೆಯರು ಹಾಕಲಿಲ್ಲ ಎಂದರೆ ಉತ್ತಮ. ಹಾಕುವುದು ಯಾವುದೇ ಪಾಪ ಅಲ್ಲ. ಆದರೆ ಯಾರಾದರೂ ಕಾಲ್ಬೆರಳುಗಳ ಉಂಗುರಗಳನ್ನು ಹಾಕಲು ಬಯಸಿದರೆ ವಜುವಿನಲ್ಲಿ ಪಾದಗಳನ್ನು ತೊಳೆಯುವಾಗ ಅವುಗಳನ್ನು ತೆಗೆಯುವುದು ಅಥವಾ ಅವುಗಳನ್ನು ಅಲಾಡಿಸಿ ಅವುಗಳ ಕೆಳಗಡೆ ನೀರನ್ನು ತಲುಪಿಸುವುದು ಕಡ್ಡಾಯ. ಹಾಗೂ ನಾವು ಮೊದಲೇ ಹೇಳಿದಂತೆ ಒಂದು ವಿವಾಹಿತ ಮಹಿಳೆ ಕಾಲ್ಬೆರಳುಗಳ ಉಂಗುರಗಳನ್ನು ಹಾಕಲಿಲ್ಲ ಎಂದರೆ ವಿವಿಧ ರೀತಿಯ ಮುಟ್ಟಾಳ ತಪ್ಪು ತಿಳುವಳಿಕೆಗಳನ್ನು ಪರಿಗಣಿಸಿಕೊಂಡು ಆ ಮಹಿಳೆಯನ್ನು ಕೆಟ್ಟ ದೃಷ್ಟಿಯಿಂದ ನೋಡುವುದು ತಪ್ಪು, ಅಜ್ಞಾನ ಮತ್ತು ಒಂದು ರೀತಿಯ ಪಾಪ. ಸೊ ವೀಕ್ಷಕರೇ, ಸಾರಾಂಶವೇನೆಂದರೆ ವಿವಾಹಿತ ಮಹಿಳೆಯರು ಈ ಮಾಂಗಲ್ಯ, ಕರಿಮಣಿಗಳ ಸರ, ಕಾಲ್ಬೆರಳುಗಳ ಉಂಗುರ ಹಾಗೂ ಬಳೆಗಳು ಇವೆಲ್ಲವನ್ನೂ ಅವರು ಹಾಕಲೇಬೇಕು ಎನ್ನುವುದು ಇದು ಅಜ್ಞಾನ. ಇದು ಬೇರೆ ಧರ್ಮಗಳಿಂದ ಬಂದಿರುವ ಪದ್ಧತಿಗಳು. ಅವರ ಪದ್ಧತಿಗಳು ಅವರು ಮಾಡಲಿ, ಇದಕ್ಕೂ ನಮಗೂ ಯಾವುದೇ ಸಂಬಂಧವಿಲ್ಲ. ಸೊ ಈ ಬಳೆಗಳನ್ನು ಹಾಕುವುದು, ಕರಿಮಣಿಗಳ ಸರ, ಯಾವುದೇ ಬಣ್ಣದ ಮಣಿಗಳ ಸರ, ಕೈ ಉಂಗುರ, ಕಾಲ್ಬೆರಳುಗಳ ಉಂಗುರ ಇವೆಲ್ಲವೂ ಸಿಂಗಾರಕ್ಕೆ ಸಂಬಂಧಿಸಿದ ವಿಷಯಗಳು. ಇಸ್ಲಾಂ ಧರ್ಮಕ್ಕೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲ. ವಿಶೇಷವಾಗಿ ಇವುಗಳನ್ನು ವಿವಾಹಿತ ಮಹಿಳೆಯರಿಂದ ಕೂಡಿಸುವುದು ಇದು ಅಜ್ಞಾನ. ಮಹಿಳೆಯರು ವಿವಾಹಿತವಾಗಿರಲಿ ಅವಿವಾಹಿತವಾಗಿರಲಿ, ಇದು ಅವರ ಅಭಿಪ್ರಾಯ, ಇದು ಅವರ ಚಾಯ್ಸ್. ಅವರು ಬಯಸಿದರೆ ಹಾಕಬಹುದು, ಇಷ್ಟವಿಲ್ಲ ಎಂದರೆ ಹಾಕಬಾರದು ಅಷ್ಟೇ. ಇದನ್ನು ಧರ್ಮದಿಂದ ಕೂಡಿಸುವುದು, ಇದನ್ನು ನಮ್ಮ ಕಲ್ಚರ್, ನಮ್ಮ ಪದ್ಧತಿ ಎಂದು ಪರಿಗಣಿಸಿಕೊಳ್ಳುವುದು ಮಹಾ ಮುಟ್ಟಾಳ್ತನ ಹಾಗೂ ಒಂದು ಬಿದ್ದತ್. ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದ್ದಾರೆ, ಇದು ಅದರ ಸಾರಾಂಶ, ಪ್ರತಿಯೊಂದು ಬಿದ್ದತಿನ ಪರಿಣಾಮ ನರಕದ ಬೆಂಕಿಯಾಗಿದೆ.
ಸೊ ನಮ್ಮ ಎಲ್ಲ ವೀಕ್ಷಕರಿಂದ ವಿನಂತಿ, ಆದಷ್ಟು ಈ ಮೆಸೇಜನ್ನು ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ, ನಮ್ಮ ಎಲ್ಲ ಮುಸಲ್ಮಾನರಿಗೆ ಅರ್ಥವಾಗಲಿ. ಕಲ್ಚರ್ ಒಂದು ಬೇರೆ ವಿಷಯ, ಸಿಂಗಾರ ಒಂದು ಬೇರೆ ವಿಷಯ, ಧರ್ಮ ಮತ್ತು ಧರ್ಮಕ್ಕೆ ಸಂಬಂಧಿಸಿದ ಕಾರ್ಯಗಳು ಬೇರೆ ವಿಷಯ. ಕಲ್ಚರನ್ನು, ಪದ್ಧತಿಗಳನ್ನು ಧರ್ಮದಿಂದ, ಶರೀಯತ್ನಿಂದ ಹೆಚ್ಚಾಗಿ ಆದ್ಯತೆ ನೀಡಬಾರದು. ಇಂದು ಬಹಳ ಕಾರ್ಯಗಳನ್ನು ನಮ್ಮ ಮುಸಲ್ಮಾನರು ಪುಣ್ಯ, ಸವಾಬ್, ಕಡ್ಡಾಯ ಅಥವಾ ನಮ್ಮ ಧರ್ಮದ ಒಂದು ಪದ್ಧತಿ ಎಂದು ಮಾಡುತ್ತಾರೆ. ಆದರೆ ಅವುಗಳಲ್ಲಿ ಹಲವಾರು ಕಾರ್ಯಗಳ ಪರಿಣಾಮ ನರಕದ ಬೆಂಕಿಯಾಗಿರುತ್ತದೆ. ಸೊ ನಾವು ಇಂತಹ ಪದ್ಧತಿಗಳನ್ನು ನಮ್ಮ ಧರ್ಮದ, ನಮ್ಮ ಕಲ್ಚರಿನ ಒಂದು ಭಾಗ ಎಂದು ಪರಿಗಣಿಸಿಕೊಂಡರೆ ಇದರ ಫಲಿತಾಂಶವಾಗಿ ನಮಗೆ ಏನೂ ಸಿಗುವುದಿಲ್ಲ, ಮುಟ್ಟಾಳ್ತನದ ಬಿರುದನ್ನು ಹೊರತುಪಡಿಸಿ. So that's it for today. ಇನ್ನು ಮುಂದೆ ಮಾತನಾಡೋಣ ಇನ್ನೊಂದು ವಿಡಿಯೋಲ್ಲಿ. ಅಲ್ಲಿಯವರೆಗೆ ಫಖತ್ ವಸ್ಸಲಾಂ.